ರಾಜ್ಯದಲ್ಲಿ ಸುಮಾರು 2 ಲಕ್ಷ ಹುದ್ದೆಗಳು ಖಾಲಿ ಇರುವುದು ಅತ್ಯಂತ ನೋವಿನ ಸಂಗತಿ. ಖಾಲಿ ಇರುವ ಉದ್ಯೋಗ ಭರ್ತಿ ಮಾಡಿ ಎಂದು ಬಿಜೆಪಿ ಎಮ್ಎಲ್ಸಿ ಧನಂಜಯ್ ಸರ್ಜಿ ಸದನದಲ್ಲಿ ಪ್ರಶ್ನೆ ಎತ್ತಿದ್ದಾರೆ.
ಒಳ್ಳೆ ಆರೋಗ್ಯ
ಉದ್ಯೋಗ ಭರ್ತಿ ಮಾಡಿ ಅಂದ್ರೆ ಆರ್ಥಿಕ ಇಲಾಖೆ ಅನುಮತಿ ಬೇಕು ಎಂದು ಆರ್ಥಿಕ ಇಲಾಖೆ ಮೇಲೆ ಹಾಕಿ ರಾಜ್ಯದ ಯುವಕರ ಜೀವನದ ಜೊತೆ ರಾಜ್ಯ ಸರ್ಕಾರ ಕಣ್ಣ ಮುಚ್ಚಾಲೆ ಆಟ ಆಡ್ತಾ ಇದೆ ಎಂದು ಆರೋಪಿಸಿದ್ದಾರೆ. ಇನ್ನು ಕಾರ್ಯಾಂಗವನ್ನ ಕೊಲೆ ಮಾಡುತ್ತಾ ಇದೆ. ರಾಜ್ಯ ಸರ್ಕಾರ ಕೊಟ್ಟ ಮಾತಿನಂತೆ ಉದ್ಯೋಗ ಭರ್ತಿ ಮಾಡಲಿ ಎಂದು ಬೆಳಗಾವಿಯಲ್ಲಿ ನಡೆದ ಚಳಿಗಾಲದ ವಿಧಾನ ಪರಿಷತ್ ಅಧಿವೇಶನದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಆಗ್ರಹ ಮಾಡಿದ್ದಾರೆ. ಇನ್ನು ಕರ್ನಾಟಕದಲ್ಲಿ 3 ಕೋಟಿ 50 ಲಕ್ಷ ಜನಸಂಖ್ಯೆಗೆ 150 ತಾಲೂಕುಗಳು ಇದ್ದಾಗ 7,20,000 ಸರ್ಕಾರಿ ನೌಕರರಿದ್ದರು. ಈಗ ಕರ್ನಾಟಕದ ಜನಸಂಖ್ಯೆ 7 ಕೋಟಿ ಆಗಿದ್ದು ಎರಡು ಪಟ್ಟು ಹೆಚ್ಚಾಗಿದೆ. 224 ತಾಲೂಕುಗಳಾಗಿದೆ. ಆದರೆ ಸರ್ಕಾರಿ ನೌಕರರು ಕೇವಲ 5,12,000 ಇದ್ದಾರೆ. ಸರ್ಕಾರಿ ನೌಕರರ ಸಂಖ್ಯೆ ಹೆಚ್ಚಾಗಬೇಕಿತ್ತು, ಯಾಕೆ ಕಡಿಮೆಯಾಗಿದೆ ಎಂದು ಸದನದಲ್ಲಿ ಮುಖ್ಯಮಂತ್ರಿಗಳಿಗೆ ಪ್ರಶ್ನಿಸಿದ್ದಾರೆ.
ಕೊಡಕ್ಕಾಗುತ್ತೆ. ಮಾನ್ಯ ಇದರಲ್ಲಿ ಅವರು ಉತ್ತರದಲ್ಲಿ ಉಲ್ಲೇಖ ಮಾಡಿದ್ದಾರೆ, ಇಲಾಖೆಯು ಅಗತ್ಯತೆ ಅನುಗುಣವಾಗಿ ಹುದ್ದೆಗಳನ್ನು ಭರ್ತಿ ಮಾಡಿಕೊಳ್ಳಲು ಸಹಮತಿಸುತ್ತದೆ ಅಂತ. ಹಂಗಾರೆ ಅಗತ್ಯ ಇರ್ಲಿಲ್ವಾ? ಇಷ್ಟು ದಿನ ಯಾಕೆ ಹಂಗಾರೆ ರಿಕ್ರೂಟ್ ಮಾಡಲಿಲ್ಲ? ಹಂಗಿದ್ರೆ ರದ್ದು ಮಾಡ್ಬೋದಿತ್ತಲ್ಲ. ಸುಮಾರು ಅಷ್ಟೊಂದು ಹುದ್ದೆಗಳಿದೆ ಅಂತೇಳಿ ಆಶಾಭಾವನೆಯನ್ನ ಯುವಕರಿಗೆ ಹೇಳಿ ಮರುಭೂಮಿಯ ಮರೀಚಿಕೆ ಅಂತ ಅವ್ರನ್ನ ಕಾಯಿಸಿ ಅನ್ಯಾಯ ಮಾಡ್ತಾ ಇದೀವಿ ಅಂತ ಹೇಳಿ, ಒಂದಿನ ಬಂದ್ರೆ ಗ್ರಾಮ ಪಂಚಾಯತಿ, ಪಟ್ಟಣ ಪಂಚಾಯತಿಗೆ ಬಂದ್ರೆ ಒಂದ್ ದಿನ ಆಗೋ ಕೆಲಸ ಒಂದು ವಾರ ಆಗುತ್ತೆ, ಕಾರ್ಪೊರೇಷನ್ಗೆ ಹೋದ್ರೆ ಒಂದ್ ದಿನ ಆಗೋ ಕೆಲಸ ಒಂದು ತಿಂಗಳಾಗತ್ತೆ. ಅವ್ರು ಉತ್ತರದಲ್ಲಿ ಉಲ್ಲೇಖ ಮಾಡಿದರೆ ಕಲ್ಯಾಣ ಕರ್ನಾಟಕ ವೃಂದದ ಹುದ್ದೆಗಳಲ್ಲಿ ಕಾರ್ಯದರ್ಶಿಯವರಿಗೆ 80% ನೇರ ನೇಮಕಾತಿ ಮಾಡುವುದಕ್ಕೆ ಅಧಿಕಾರ ಕೊಟ್ಟಿದ್ದೀವಿ ಅಂತ. ಹೈಯೆಸ್ಟ್ ವೇಕೆನ್ಸಿ ಇರೋದು ಕಲ್ಯಾಣ ಕರ್ನಾಟಕದಲ್ಲಿ. ಇವತ್ತು ಯಾರು ಜವಾಬ್ದಾರಿ ಇದಕ್ಕೆ ಅಂತ ಹೇಳಿ ಟೆಂಪ್ರವರಿ ಬೇಸಿಸ್ ಮೇಲೆ ಕಾಂಟ್ರಾಕ್ಟಲ್ಲಿ ಎಂಪ್ಲಾಯೀಸ್ ಅಂತ ಮಾಡ್ತೀವಿ, ಅವ್ರು ಯಾವ ಮೆರಿಟ್ ಮೇಲೆ ಯಾವ ಗೈಡೆನ್ಸ್ ಮೇಲೆ ತಗೊಂತಾ ಇದೀವಿ ಅಂತ. ಏಜೆಂಟ್ ಮಾಫಿಯಾ ಆಗಿದೆ.
ಸರಿ,
3 ಲಕ್ಷ ಕಾಂಟ್ರಾಕ್ಚುಯಲ್ ಎಂಪ್ಲಾಯೀಸ್ ಇದ್ದಾರೆ.
ಕೂಡಿ ಉತ್ತರ ಹೇಳ್ತಾರು, ಆಮೇಲೆ ಕೇಳಿ.
ಅಂದ್ರೆ ಮಾನ್ಯ ಸಭಾಪತಿ, ಇಂಪಾರ್ಟೆಂಟ್ ಡಾಕ್ಯುಮೆಂಟ್ಸ್, ಗೌರ್ಮೆಂಟ್ ಇಂಪಾರ್ಟೆಂಟ್ ಡಾಕ್ಯುಮೆಂಟ್ಸ್ ಅವ್ರು ಹ್ಯಾಂಡಲ್ ಮಾಡೋದಕ್ಕೆ ನಾವು ಕೊಡ್ತಿದೀವಿ.
ಅಲ್ಲಲ್ಲ, ಈಗ ಉತ್ತರ ಕೇಳಿ ಸರ್ಜಿ ಅವರೇ, ಉತ್ತರ ಕೇಳಿ ಆಮೇಲೆ ಕೇಳಿ.
ಅಂದ್ರೆ ಮುಖ್ಯವಾಗಿ ಮಾನ್ಯ ಮುಖ್ಯಮಂತ್ರಿಗೆ ಈಗ ಕಾಂಟ್ರಾಕ್ಚುಯಲ್ ಎಂಪ್ಲಾಯೀಸ್ ತಗೊಂಡಾಗ ವೇತನ ಆಯೋಗದ ಪ್ರಕಾರ ನಾವು ಅವರನ್ನ ಸಂಬಳ ಕೊಟ್ಟಿದೀವಾ? ಇಲ್ಲ. ಅವ್ರಿಗೆ ಕೊಡ್ತಿರೋ ಸಂಬಳ 12,000 ಪಾಠ ಮಾಡಿ ಅಂತ ಹೇಳ್ತೀರಾ, ಹೇಗೆ ಅನ್ಯಾಯ ಯಾಕೆ ಕೊಡಕ್ಕೆ?
ಅಲ್ಲ,
ಅದಕ್ಕೆ ಮಾನ್ಯ ಮುಖ್ಯಮಂತ್ರಿಗೆ ಹೇಳಿದ್ರು, ನಾನು ಕೇಳ್ಬೇಕಂದ್ರೆ ಯಾವಾಗ ಇದನ್ನ ರಿಕ್ರೂಟ್ ಮಾಡ್ತೀನಿ ಅಂತ. ಅಂಕಿ ಅಂಶದ ಪ್ರಕಾರ ಇವತ್ತು ನೀವೇನು ಹೇಳಿದ್ರಿ, ಎಷ್ಟು ಅನೌನ್ಸ್ ಮಾಡ್ತೀರಾ, ಯಾವಾಗ ಈಗ ಈ ವರ್ಷದಲ್ಲಿ ಎಷ್ಟು ಮಾಡ್ಬೋದು ಅನ್ನೋದು ದಯವಿಟ್ಟು ಹೇಳಬೇಕು. ಫೈನಾನ್ಸ್ ಡಿಪಾರ್ಟ್ಮೆಂಟಿಂದ ಎಲ್ಲದಕ್ಕೂ ಅಂದರೆ ಪರ್ಮಿಷನ್ ತಗೊಂಡೇ ಬೇಕಾ ಅನ್ನೋದನ್ನ ನಿಜವಾಗ್ಲೂ ಅದನ್ನ ನೋಡಿ ನ್ಯಾಯವನ್ನು ಒದಗಿಸ್ಬೇಕು ಅಂತ ಹೇಳಿ, ಮತ್ತೆ ಕಾಂಟ್ರಾಕ್ಟ್ ವೇತನವನ್ನ ಏನು ಕಾಂಟ್ರಾಕ್ಟ್ ವೇತನದಲ್ಲಿ ಅವರಿಗೆ ಅಟ್ಲೀಸ್ಟ್ ವೇತನ ಆಗ ಬೇರೆ ಸಪೋರ್ಟ್ ಎಲ್ಲ ಕೊಡಲಿಲ್ಲ ಅಂದ್ರೂ ಪರವಾಗಿಲ್ಲ, ಅಟ್ಲೀಸ್ಟ್ ಅವ್ರ ಸ್ಯಾಲ್ರಿನಾರು ಜಾಸ್ತಿ ಮಾಡಿ ನ್ಯಾಯವನ್ನ ಒದಗಿಸ್ಕೊಡ್ಬೇಕು ಅಂತ ಮಾನ್ಯ ಮುಖ್ಯಮಂತ್ರಿಯಲ್ಲಿ ಕೇಳ್ತೇನೆ.
ಮುಖ್ಯಮಂತ್ರಿಗಳು ಉತ್ತರ ಹೇಳಿ.
ಮಾನ್ಯ ಸಭಾಪತಿಯವರೇ, ಅವರು ಪ್ರಶ್ನೆ ಕೇಳಿರ್ತಕ್ಕಂಥದ್ದು ಫೈನಾನ್ಸ್ ಡಿಪಾರ್ಟ್ಮೆಂಟಿಗೆ ಅದು ಅವರ ಅನುಮತಿ ಕಡ್ಡಾಯನಾ ಅಂತಕ್ಕಂಥ ಪ್ರಶ್ನೆ.
ಹೌದು.
ಅಲ್ವಾ? ಅದರಿಂದ ಉಪ ಪ್ರಶ್ನೆಗಳನ್ನು ಕೂಡ ಹೇಳಿದ್ದೀರಿ ನೀವು. ಈಗ ನಾನು ಈಗಾಗಲೇ
ಒಳ್ಳೆ ಆರೋಗ್ಯವನ್ನ ಕೊಡಕ್ಕಾಗುತ್ತೆ. ಮಾನ್ಯ ಇದರಲ್ಲಿ ಅವರು ಉತ್ತರದಲ್ಲಿ ಉಲ್ಲೇಖ ಮಾಡಿದ್ದಾರೆ, ಇಲಾಖೆಯು ಅಗತ್ಯತೆ ಅನುಗುಣವಾಗಿ ಹುದ್ದೆಗಳನ್ನು ಭರ್ತಿ ಮಾಡಿಕೊಳ್ಳಲು ಸಹಮತಿಸುತ್ತದೆ ಅಂತ. ಹಂಗಾರೆ ಅಗತ್ಯ ಇರ್ಲಿಲ್ವಾ? ಇಷ್ಟು ದಿನ ಯಾಕೆ ಹಂಗಾರೆ ರಿಕ್ರೂಟ್ ಮಾಡಲಿಲ್ಲ? ಹಂಗಿದ್ರೆ ರದ್ದು ಮಾಡ್ಬೋದಿತ್ತಲ್ಲ. ಸುಮಾರು ಅಷ್ಟೊಂದು ಹುದ್ದೆಗಳಿದೆ ಅಂತೇಳಿ ಆಶಾಭಾವನೆಯನ್ನ ಯುವಕರಿಗೆ ಹೇಳಿ ಮರುಭೂಮಿಯ ಮರೀಚಿಕೆ ಅಂತ ಅವ್ರನ್ನ ಕಾಯಿಸಿ ಅನ್ಯಾಯ ಮಾಡ್ತಾ ಇದೀವಿ ಅಂತ.